ಇದೇ ರುದ್ರಗೀತೆಯಲ್ಲಿ ಮುಂದಿನ ಸಾಧನೆ ಮೆಟ್ಟಲು ಮತ್ತೆ ಒಂದು ಸರ್ವಶಬ್ದವಾಚ್ಯತ್ವ, ಎರಡನೆಯದ್ದು ಭಕ್ತಿ, ಮೂರನೇದ್ದೇನು ಅಂತ ಕೇಳಿದರೆ ಸತ್ಸಂಗ. ಇದು ಒಂದು ಸಾಧನೆಯಂತೆ. ಸತ್ಸಂಗ, ಸಜ್ಜನರ ಸಹವಾಸವನ್ನು ಮಾಡ್ರಿ, ಬಹಳ ಚೆನ್ನಾಗಿದೆ. ಏನು ಸತ್ಸಂಗದ ಸಜ್ಜನರ ಸಹವಾಸದ ಫಲವೇನಪ್ಪ? ಎಷ್ಟೊತ್ತಾಗ್ಬೇಕ್ರಿ? ಇಡೀ ದಿವಸನ ಬೇಡ ಅಂದರು ರುದ್ರದೇವರಂದರು. 24 ಗಂಟೆ ಸಜ್ಜನರ ಸಹವಾಸ ಮಾಡಿ ನೀನು ಸಜ್ಜನರನ್ನ ಹಾಳು ಮಾಡೋಕ್ಕಿಂತ,
ಎರಡು.
ಕೆಲವರು ಇರ್ತಾರ್ರಿ, ತಾವು ಸಜ್ಜನರ ಸಹವಾಸ ಮಾಡಬೇಕು ಸಜ್ಜನರ ಸಹವಾಸ ಮಾಡಬೇಕು ಅಂತ ಹೋಗಿ ಅವ್ರನ್ನೇ ಹಾಳು ಮಾಡಿ ಕೈ ಬಿಟ್ಟು ಬಂದ್ಬಿಟ್ಟಿರ್ತಾರೆ. ಅದಕ್ಕೆ ಅಷ್ಟು ಮಾಡ್ಲಿಕ್ಕೆ ಹೋಗಬೇಡ. 57ನೇ ಶ್ಲೋಕದ ತಾತ್ಪರ್ಯ. ಕ್ಷಣಾರ್ಧೇನಾಪಿ ತುಲಯೇನ ಸ್ವರ್ಗಂ ನಾಪುನರ್ಭವಂ ಭಗವತ್ಸಂಗಿ ಸಂಗಸ್ಯ ಮರ್ತ್ಯಾನಾಂ ಕಿಮುತಾಶಿಷಃ. ಚೆನ್ನಾಗಿದೆ ನೋಡ್ರಿ. ಏನಂತಾರೆ? ಕ್ಷಣಾರ್ಧೇನಾಪಿ, ಅರ್ಧ ಕ್ಷಣ, ಒಂದು ಕ್ಷಣನೂ ಪೂರ್ಣ ಬೇಡ. ಸಜ್ಜನ ಸಹವಾಸ ಒಂದು ಪೂರ್ಣ ಕ್ಷಣ ಬೇಡ, ಅರ್ಧ ಕ್ಷಣ ಆದರೂ ಸಾಕು. ಅಂಥವ್ರದ್ದು ನಾವು ಸ್ನೇಹ ಮಾಡ್ಕೊಂಡಿರ್ಬೇಕು. ನನಗೆ ಹಂಗೆ ಕೆಲವರ ಅನುಭವ ಅದ. ಅಂದ್ರೆ ಅಂಥವರ ಜೊತೆಗೆ ಸ್ವಲ್ಪ ಹೊತ್ತು ಕಳೆಯುವುದರಿಂದ, ಈಗ ನೋಡ್ರಿ, ಬಟ್ಟೆ ಒಳಗೆ ಒಂದು 5 ನಿಮಿಷ ಈ ನೀವು ಹೂ ಮುಚ್ಚಿಟ್ಟಿದ್ರಿ ಅಂತ ಇಟ್ಕೊಳ್ರಿ, ಮಲ್ಲಿಗೆ ಹೂವು ಸಂಪಿಗೆ ಹೂವು ಮುಚ್ಚಿಟ್ಟಿದ್ರಿ ಬಟ್ಟೆ ಒದ್ದಿ ಬಟ್ಟೆ ಒಳಗೆ ಅಂದರೆ ಒಂದು 5-10 ನಿಮಿಷ ನೀವು ತೊಗೊಂಡು ಹೋಗೋ ತನಕ ತೆಗೆದ ಆಮೇಲೆ ನೀವು ಹೂ ಏರಿಸ್ತೀರಿ, ಆದ್ರೆ ಆ ಬಟ್ಟಿಗೆ ಏನಾಗಿರ್ತದೆ ಅಂದ್ರೆ ಹೂವಿನ ವಾಸನೆ ಇನ್ನೂ ಅಂಟ್ಕೊಂಡಿರ್ತಾರೆ. ಅದು ಆ ಬಟ್ಟಿಗೆ ಹೂವಿನ ವಾಸನೆ ಅಂಟ್ಕೊಂಡಿರ್ತದೆ.
ಹಬ್ಬ. ಹ್ಞೂ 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 ಹ್ಞೂ.
ಎಷ್ಟೊತ್ತು? ಒಂದು 5 ನಿಮಿಷ ಮಾಡಿರ್ತೀರಿ ನೀವು ಅಷ್ಟೇ, ಭಾಳ ಏನಿಲ್ಲ ಇಲ್ಲ. 5 ನಿಮಿಷಗಳು ಒದ್ದೆ ಬಟ್ಟೆಯಲ್ಲಿ ಹೂಗಳನ್ನು ಮುಚ್ಚಿಟ್ಟದ್ದಕ್ಕೆ ತೆಗೆದ ಮೇಲೂ ಆ ಬಟ್ಟೆಯಲ್ಲಿ ವಾಸನೆ ಉಳಿಯುವಂತೆ ನಾವೊಂದು ಅರ್ಧ ಕ್ಷಣವೋ ಒಂದು ಕ್ಷಣವೋ ಸಜ್ಜನರ ಜೊತೆಗೆ ಸಂಘ ಮಾಡಿದರೆ ಅವರಲ್ಲಿದ್ದ ಗುಣಗಳ ವಾಸನೆ ನಮಗೂ ಬಂದಿರ್ತದೆ, ನಮ್ಮಲ್ಲೂ ಆ ಗುಣಗಳು ಕಾಣಲಿಕ್ಕೆ ಶುರುವಾಗ್ತದೆ. ಅದಕ್ಕೆ ರುದ್ರದೇವರಂತಾರ, ಕ್ಷಣಾರ್ಧೇನಾಪಿ, ಅರ್ಧ ಕ್ಷಣ ಸಾಕಪ್ಪ. ಈ ಅರ್ಧ ಕ್ಷಣದ ಸಜ್ಜನರ ಸಹವಾಸದ ಫಲವೇನು ಗೊತ್ತೇನೋ? ನ ಸ್ವರ್ಗಂ ತುಲೆಯೇ, ಇದರ ಮುಂದೆ ಸ್ವರ್ಗವೂ ಏನಿಲ್ಲೋ. ಹೋಗ್ ನಡಿ.
ಹಗ್ಗ. ಹಾಂ.
ಅದು ಆಶ್ಚರ್ಯ ಆಗ್ತದಪ್ಪ. ಈ ರುದ್ರದೇವರು, ಇಂದ್ರದೇವರು, ದೇವತೆಗಳೆಲ್ಲ ಎಷ್ಟು ಸಜ್ಜನರ ಸಹವಾಸದ ಬಗ್ಗೆ ಮಹತ್ವ ಕೊಡ್ತಾರೆ. ನ ತುಲಯೇ ಸ್ವರ್ಗಂ. ಒಂದು ತಕ್ಕಡಿ ತಗೊಳ್ರಪ್ಪ, ಏನು ಒಂದು ತಕ್ಕಡಿ ತಗೊಳ್ರಿ, ಒಂದು ತಕ್ಕಡಿ ತಗೊಂಡು ಒಂದು ಕಡೆಯಲ್ಲಿ ಅರ್ಧ ಕ್ಷಣದ ಸಜ್ಜನರ ಸಹವಾಸ, ಇನ್ನೊಂದು ಕಡೆಯಲ್ಲಿ ಸ್ವರ್ಗ. ಏನ್ರಿ ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ, ಇನ್ನು ಬೇರೆ ಹೇಳಿದ್ರೆ ತಪ್ಪಾಗ್ತದೆ, ಆದ್ರೂ ಬಿಡಂಗಿಲ್ಲ. ಮೇನಕ, ರಂಭೆ, ಊರ್ವಶಿ, ಅಪ್ಸರಾಸ್ತ್ರೀಯರು, ಅಮೃತ, ಇಂಥದ್ದು ಇನ್ನೂ ವಗೇರೆ ವಗೇರೆ ವಗೇರೆ, ಅವೆಲ್ಲವೂ ಒಂದು ಕಡೆಯಂತೆ ಅರ್ಧ ಕ್ಷಣದ ಸಜ್ಜನರ ಸಹವಾಸ ಅಂತೆ. ಯಾವುದು ಅಂತ ಕೇಳಿದ್ರೆ ಭಾರಿಯಾದದ್ದು ಅರ್ಧ ಕ್ಷಣದ ಸಜ್ಜನರ ಸಹವಾಸ.
ಸಾಕ? ರುದ್ರದೇವರು ಇನ್ನೊಂದು ಸ್ವಲ್ಪ ಮುಂದೆ, ನಾ ಪುನರ್ಭವಂ, ಮೋಕ್ಷವೂ ಅಲ್ಲ, ನಡಿ, ಮೋಕ್ಷವೂ ಅಲ್ಲ, ಹೋಗು.
ಹೋಗು ನೀನು.
ಹಾ, ಸ್ವಲ್ಪ ಸಮಸ್ಯೆ ಆಯಿತು, ಶ್ರೀಮದಾಚಾರ್ಯ ಬಂದೇ ಬಿಟ್ರು, ಅರ್ಥ ಆಗ್ಲಿಲ್ವಾ?
ಹ್ಮ್ ಹ್ಮ್
ನನ್ನ ಮಗನ ಮಾತು ನಿಮ್ಗೆ ಅರ್ಥ ಆಗ್ಲಿಲ್ವಾ? ನಾ ಬಿಡಿಸಿ ಹೇಳ್ತೀನಿ. ನನ್ನ ಮಗ ಹಾಗೆ ಮುದ್ದು ಮುದ್ದಾಗಿ ಮಾತಾಡ್ತಾನೆ. ಶುಕಾಚಾರ್ಯರಾಗಿ ರುದ್ರದೇವರಾಗಿ ಈ ಎರಡು ರೂಪದಿಂದ ಬಂದ ಮಾತಾಡ್ಯಾರ. ಇದು ಹೆಂಗೆ ತಿಳಿಬೇಕು ಹೇಳಿ ನೋಡಂತೀಗ. ನಿಗಮಕಲ್ಪ ತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವ ಸಂಯುತಂ. ಶುಕಾಚಾರ್ಯರ ಮುಖದಿಂದ ಬಂದ ಮಾತು ಅರ್ಥ ಆಗ್ಬೇಕಾದ್ರೆ ಅಮೃತರೆನಿಸಿದ ವಾಯುದೇವರ ದ್ರವಲೇಪ ಇದ್ರೆ ಬರ್ತದೆ, ಇಲ್ಲೇ ಬರೋದಿಲ್ಲ. ಅದಕ್ಕೆ ತೆಳಗ ತಾತ್ಪರ್ಯ ತಂದೇ ಬಿಟ್ರು, ಅಮೃತ ದ್ರವ ಸಂಯುತಂ.
ಹ್ಮ್
ಯಾಕಂದ್ರೆ ಶ್ರೀಮದಾಚಾರ್ಯರಿಗೆ ಅಮೃತ ಅಂತ ಹೆಸರದ ವಾಯುದೇವರಿಗೆ ಈಶಾವಾಸ್ಯೋಪನಿಷತ್ತಿನ ಭಾಷ್ಯದಲ್ಲಿ ಬರ್ತದೆ. ನಾಳೆ ಉಪನಿಷತ್ ಪಾಠ ಶುರುವಾಗ್ಲಿಕ್ಕೆ ತಾವಲ್ಲ, ಅಲ್ಲಿ ಬರ್ತದೆ. ಶುಕಮುಖಾತ್, ಶುಕಾಚಾರ್ಯರ ಮುಖದಿಂದ ಬಂದದ. ಬರೇ ಒಬ್ಬರು ಶುಕಾಚಾರ್ಯಲ್ಲ, ಮೂಲ ರೂಪದ ರುದ್ರದೇವರ ಮುಖದಿಂದಲೂ ಬಂದದ. ಏನಂತ? ಕ್ಷಣಾರ್ಧೇನಾಪಿ ತೊಲಗೆ ನ ಸ್ವರ್ಗಂ ನಾ ಪುನರ್ಭವಂ ಭಗವತ್ ಸಂಗಿ ಸಂಗಸ್ಯ ಮರ್ತ್ಯಾನಾಂ ಕಿಮುತಾಶಿಷಃ. ಸ್ವರ್ಗವೂ ಅಲ್ಲ, ಮೋಕ್ಷವೂ ಅಲ್ಲ, ಭಗವತ್ ಸಂಗಿ ಸಂಗಸ್ಯ, ಭಗವಂತನಲ್ಲಿ ಸಹವಾಸ ಮಾಡಿದವರ ಜೊತೆಗೆ ಸಹವಾಸ ಮಾಡಿದರೆ, ಭಗವದ್ಭಕ್ತರ ಸಹವಾಸ ತಾತ್ಪರ್ಯ ಅಷ್ಟೇ. ಭಗವದ್ಭಕ್ತರ ಜೊತೆಗೆ ಸಹವಾಸ ಮಾಡುವುದು ಅದು ಕ್ಷಣಾರ್ಧದಲ್ಲಿದ್ದರೂ ಸಾಕು, ಅದರ ಮುಂದೆ ಮೋಕ್ಷವೂ ಏನಲ್ಲ, ಅದರ ಮುಂದೆ ಸ್ವರ್ಗವೂ ಏನಲ್ಲ. ಮರ್ತ್ಯಾನಾಂ ಕಿಮುತಾಶಿಷ. ಇನ್ನು ಸಾಂಸಾರಿಕ ಸುಖಗಳ ತುಲನೆಯನ್ನು ಏನು ಮಾಡಬೇಕು? ಅವನಿಗೆ ಗಂಡು ಮಗು ಆಯಿತು, ಅದು ಸಜ್ಜನ ಸಹವಾಸ ಜೊತೆಗೆ ಅರ್ಧ ಕ್ಷಣ ಮಾಡಿದ ಸಹವಾಸಕ್ಕೆ ಸಮ ಏನು? ಚೀಚಿ. ಲಗ್ನ ಆಯಿತು, ಹೆಂಡತಿ ಬಂದು, ಮನೆ ಬಂತು, ಬಾ, ಛೀ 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 ಛೀ, ಅಲ್ಲವೇ ಅಲ್ಲ, ಅಲ್ಲವೇ ಅಲ್ಲ. ಶ್ರೀಮದಾಚಾರ್ಯ ಅಂತಾರೆ, ಇದರೊಳಗೆ ನಮ್ಗೆ ಉಳಿದಕ್ಕೇನು ಸಮಸ್ಯೆ ಇಲ್ಲೇ ಇಲ್ಲ, ನೋ ಪ್ರಾಬ್ಲಮ್. ಏನು? ಅರ್ಧ ಕ್ಷಣದಲ್ಲಿ ಮಾಡಿದ ಭಗವದ್ಭಕ್ತರ ಸಹವಾಸದ ಮುಂದೆ ಲೌಕಿಕ ಸಂಪತ್ತು ಯಾವುದೂ ಅಲ್ಲ, ಓಕೆ. ಸ್ವರ್ಗವೂ ಅಲ್ಲ, ಓಕೆ, ಸಮಾನ ಅಲ್ಲವೆಲ್ಲ.
ಓಕೆ. ಹ್ಮ್ ಹಾ, ಬಂತು.
ಮೋಕ್ಷವೂ ಅಲ್ಲ ಅಂದ್ರಲ್ಲ, ಅದು ಸಮಸ್ಯೆ ಆಯಿತಲ್ಲ.
ಹ್ಮ್
ಯಾಕೆ? ಮೋಕ್ಷ ಅಂದರೆ ಸ್ವಸ್ವರೂಪ ಆನಂದ ಆವಿರ್ಭಾವ, ಇದು ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು, ಅದು ಅಲ್ಲ ಅಂತ ಹೇಗಂದ್ರು ಶುಕಾಚಾರ್ಯರು, ರುದ್ರದೇವರು ಹಾಗೂ ತದಂತರ್ಗತರಾದ ವ್ಯಾಸರು ಅಂದರೆ ಕೆಳಗೆ ಬರೀತಾರೆ. ಸಂಗೋ ಭಾಗವತೈರ್ಭೂಯಾನ್, ಬಹಳ ಚಂದದ. ಭಾಗವತೈಹಿ ಸಂಗಃ, ಭಗವದ್ಭಕ್ತರ ಜೊತೆಗೆ ಮಾಡುವಂಥ ಸಂಘ ಅದ ಅಲ್ಲ, ಇದು ಭೂಯಾನ್ ಶ್ರೇಷ್ಠ. ಯಾವುದಕ್ಕಿಂತ? ಅಪುನರ್ಭವ ಮಾತ್ರತಃ. ಶಬ್ದ ಬಹಳ ಚಂದದ ರೀ. ಅಪುನರ್ಭವ ಮಾತ್ರತಃ ಯತೋ ವಿಶಿಷ್ಟಂ ಆನಂದಂ ಮುಕ್ತೋ ಜನಯತಿ ಸ್ಫುಟಂ. ಯಾಕೆ ಗೊತ್ತೇನು? ಆ ಸಜ್ಜನರ ಜೊತೆಗೆ ಮಾಡಿದ ಸಹವಾಸ ಅದೇನು ಒಂದು ಕ್ಷಣದ ಅರ್ಧ ಕ್ಷಣದಿದೆಯೋ, ಇದು ಮೋಕ್ಷದಲ್ಲಿ ವಿಶಿಷ್ಟವಾದ ಆನಂದವನ್ನು ತಂದು ಕೊಡ್ತದೆ. ಆದ್ದರಿಂದ ಕೇವಲ ಮೋಕ್ಷಕ್ಕಿಂತ ಸಜ್ಜನರ ಸಹವಾಸವೇ ಶ್ರೇಷ್ಠ.
ಯಾಕ? ಯಾರ ಸಹವಾಸ ಮಾಡಿದ್ದಕ್ಕೆ ಮೋಕ್ಷದಲ್ಲಿ ನಿನಗೆ ಆನಂದದ ಅಭಿವೃದ್ಧಿ ಆಗ್ತಾ ಇದೆಯೋ ಅಂಥ ಸಜ್ಜನರ ಸಹವಾಸ ಕೇವಲ ಸಂಸಾರ ನಿವೃತ್ತಿಯಾದರೆ ಶ್ರೇಷ್ಠವ ಅಲ್ಲ, ಸಂಸಾರ ನಿವೃತ್ತಿಗಿಂತಲೂ ಹೆಚ್ಚಿನದ್ದು. ಅದಕ್ಕೆ ಯಾದವಾರ್ಯರು ಬರೀತಾರೆ ಏನಂತ, ಅಪುನರ್ಭವ ಮಾತ್ರತಃ ಇತಿ, ಇದಕ್ಕೆ ಸಂಸಾರಾಭಾವ ಮಾತ್ರತಃ ಇತ್ಯರ್ಥ. ಏನಾಯಿತು? ಅಪರೋಕ್ಷ ಜ್ಞಾನಾತ್ ಇಟ್ಕೋ, ಅಪರೋಕ್ಷ ಜ್ಞಾನ ಆಯಿತು, ಸಂಸಾರ ಹೋತ್ ನಿಂದು, ಯಾಕಂದ್ರೆ ಮುಗೀತಲ್ಲ, ಅಪರೋಕ್ಷ ಜ್ಞಾನ ಏನು ಉಳಿದಿಲ್ಲ. ಅಪರೋಕ್ಷ ಜ್ಞಾನದ ಫಲವಾಗಿ ಮತ್ತೆ ಸಂಸಾರ ನಿವೃತ್ತಿಯಾಯಿತು, ಇನ್ನು ಮತ್ತೆ ಸಂಸಾರಕ್ಕೆ ಬರೋ ಜಂಜಡಿಲ್ಲ, ಖಲಾಸ್. ಆದರೆ ಈ ಸಂಸಾರಕ್ಕೆ ಬಾರದೆ ಇರುವಿಕೆ ಎನ್ನುವಕ್ಕಿಂತಲೂ ಅರ್ಧ ಕ್ಷಣ ಮಾಡಿದ ಸಜ್ಜನ ಸಹವಾಸದಲ್ಲ ಅದು ಹೆಚ್ಚು. ಯಾಕ್ರಿ ಅಲ್ರಿ, ಮತ್ತೆ ಸಂಸಾರ ಹೋಗ್ಬಿಡ್ತಲ್ಲ, ಸಂಸಾರ ಹೋದ್ರೆ ಏನಾತೋ, ಈ ಅರ್ಧ ಕ್ಷಣ ಸಜ್ಜನ ಸಹವಾಸ ಮಾಡಿದ್ದಕ್ಕೆ ನೀನು ಪಡೆಯುವ ಮುಕ್ತಿಯಲ್ಲಿ ಆನಂದದ ವೃದ್ಧಿ ಆಗ್ತಾ ಇದೆಯಲ್ಲ. ಆದ್ದರಿಂದ ಮೋಕ್ಷ ಅನ್ನೋ ಶಬ್ದಕ್ಕೆ ಇಲ್ಲಿ ಸ್ವರೂಪಾನಂದ ಆವಿರ್ಭಾವ ಮೋಕ್ಷ ಅಲ್ಲ, ಕೇವಲ ಸಂಸಾರ ನಿವೃತ್ತಿ. ಅಪರೋಕ್ಷ ಜ್ಞಾನ ಮಾಡಿಕೊಂಡು ಸಂಸಾರ ಹೋಯಿತು, ಇನ್ನು ಮುಂದೆ ನಿನಗೆ ಮೋಕ್ಷ ಆಗಿ ಮೋಕ್ಷದಲ್ಲಿ ಆನಂದ ಅಭಿವೃದ್ಧಿ ಆಗಬೇಕು, ಅದಕ್ಕೆ ಕಾರಣವಾಗಿರುವಂತಹ ಸಜ್ಜನರ ಸಮಾಗಮ ಅದು ಶ್ರೇಷ್ಠ. ಈ ಅರ್ಥದಲ್ಲಿ ಹೇಳಿದ್ದೇ ಹೊರತಾಗಿ ಬೇರೆದರಿಂದಲ್ಲ. ಒಟ್ಟಾರೆ ತಾತ್ಪರ್ಯವೇನು? ನಾನು ಮಾಡುವ ಸಜ್ಜನರ ಸಹವಾಸದ ಅರ್ಧ ಕ್ಷಣ, ಅರ್ಧ ಕ್ಷಣ ಅದು ಎಂಥ ಮಹತ್ವದ್ದು ನೋಡ್ರಿ. ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ 3 ಗಂಟೆ ಹೊತ್ತು, ಸುಮ್ಮನೆ ಇಟ್ಟುಕೊಳ್ರಿ, 3 ಗಂಟೆ ಹೊತ್ತು ಒಂದು ಪೇಪರ್ ಬರೀತಾನೆ. ಆ ಪರೀಕ್ಷೆಯನ್ನು ಪಾಸ್ ಮಾಡಿದ್ದು ಅವನ ಜೀವನದಲ್ಲಿ ಎಷ್ಟು ದೊಡ್ಡ ಪ್ರಭಾವ ಬರ್ತದೆ. ಅವನು ಬರೆದ 3 ಏನು ಇಡೀ 24 ತಾಸು ಬರೆದೇ ಇಲ್ಲ, 3 ಗಂಟೆ ಅವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಬರೆದು ಬಂದದ್ದು ಅವನ ಜೀವನದಲ್ಲಿ ಎಷ್ಟು ಪರಿಣಾಮ ಬೀರಿತು ಅಂದರೆ, ನಾವು ಅರ್ಧ ಕ್ಷಣ ಸಜ್ಜನರ ಸಹವಾಸ ಮಾಡಿದರೆ ಅದರ ಮುಂದೆ ಅದಕ್ಕೆ ತೂಕ ಹಾಕಿದರೆ ಸ್ವರ್ಗವೂ ಅಲ್ಲ, ಸಾಂಸಾರಿಕ ಸುಖಗಳಲ್ಲ, ಕೇವಲ ಸಂಸಾರ ನಿವೃತ್ತಿಯೂ ಅಲ್ಲ. ಬರೇ ಸಂಸಾರ ಹೋಗಿದೆ ಏನು ಮಾಡ್ಬೇಕು ತಗೊಂಡು, ಸಂಸಾರ ನಿವೃತ್ತಿ ಆದ ಮೇಲೂ ಮೋಕ್ಷದಲ್ಲಿ ಆನಂದ ವೃದ್ಧಿಯನ್ನು ತಂದುಕೊಡುವಂತಹದ್ದಾದ್ದರಿಂದ ಅಂಥ ಸಜ್ಜನರ ಸಹವಾಸವೇ ಶ್ರೇಷ್ಠ ಎಂಬುವಂತಹ ಮಾತನ್ನು ಇದು ಮತ್ತೊಂದು ಸಾಧನೆ ಎಂಬುದಾಗಿ ರುದ್ರದೇವರು ತಿಳಿಸ್ತಾ ಇದ್ದಾರೆ.